A one TV news ವೀಕ್ಷಕರಿಗೆ ಸ್ವಾಗತ. ಬಿ.ಇಡಿ ಎರಡನೇ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದ ವಿಕ್ರಂ ಕಾಲೇಜಿನ ವಿದ್ಯಾರ್ಥಿಗಳು. ಹೌದು ವೀಕ್ಷಕರೇ, ಬಿ.ಇಡಿ ಸೆಕೆಂಡ್ ಸೆಮಿಸ್ಟರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಪ್ರತಿಷ್ಠಿತ ಕಾಲೇಜ್ ಆಗಿರುವಂತಹ ವಿಕ್ರಂ ಕಾಲೇಜಿನ ವಿದ್ಯಾರ್ಥಿಗಳಾದ ನವ್ಯಶ್ರೀ ಪಿ ತೊಂಬತ್ನಾಲ್ಕು ಪಾಯಿಂಟ್ ಅರವತ್ತಾರು ಶೇಕಡ, ವಿಕಾಸ್ ಕುಮಾರ ಪಿ ತೊಂಬತ್ನಾಲ್ಕು ಪಾಯಿಂಟ್ ಹದಿನಾರು ಶೇಕಡ, ಮುಸ್ಕಾನ್ ಫಿರ್ದೋಸ್ ತೊಂಬತ್ಮೂರು ಪಾಯಿಂಟ್ ಮೂವತ್ತ್ಮೂರು ಶೇಕಡ, ಗಿರೀಶ್ ಬಿವಿ ತೊಂಬತ್ಮೂರು ಶೇಕಡ, ಜಗದೀಶ್ ತೊಂಬತ್ಮೂರು ಶೇಕಡವಾರು ಉತ್ತಮ ಫಲಿತಾಂಶ ಪಡೆಯುವ ಮೂಲಕ ಕಾಲೇಜಿನ ಅಧ್ಯಕ್ಷರು, ಕಾರ್ಯದರ್ಶಿ, ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರುಗಳ ಹೆಸರು ಉತ್ತಮ ದರ್ಜೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಎಸ್, ಉತ್ತಮ ಫಲಿತಾಂಶ ತಂದುಕೊಟ್ಟ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ ಸಿಎನ್, ಖಜಾಂಚಿ ಡಾಕ್ಟರ್ ವಿಕ್ರಮ್ ಎನ್ಆರ್, ಪ್ರಿನ್ಸಿಪಾಲ್ ವೆಂಕಟರಮಣರೆಡ್ಡಿ ಡಿವಿ, ಕಾಲೇಜಿನ ಸಿಬ್ಬಂದಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು.